ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಜಾಬಾಪುರದ ರೋಡ್ ಸಾರಿ ಸಾಲಿ ಸ್ಕೂಲ್ ಐತ್ರಿ. ಮತ್ತು ಇಲ್ಲಿ ನಮ್ಮ ಟೀಚರು ಆಮೇಲೆ ಮತ್ತು ಯಾರು ಆಯಾ ಆಗಲಿ ಯಾರು ಹುಡುಗರು ಕೆಲಸ ಹಚ್ಚಂಗಿಲ್ಲ. ಇದು ಹೂವಿನ ಕುಂಡ ಒಳಗೆ ಇಡೋ ಮುಂದೆ ನೀರೇನು ಬಿದ್ದಿದ್ದಾವು. ಸ್ವಲ್ಪ ಹುಡುಗರು ಅದು ಜಗತ್ತು ಒಂದು ನೀರು ಗೊಜ್ಜಿದಾರು. ತುಂಬ ರಾಡಿ ಐತಿ. ಆ ರಾಡಿ ತುಳಿಯೋ ಸಂಬಂಧ ಹುಡುಗರೆಲ್ಲ ಗೊಳಗ್ಯಾರು. ಅದಕ್ಕೆ ಸಾಲಿ ಬಿಡೋ ಟೈಮ್ಗೆ ಮೇಡಮ್ರ ಹೋಮ್ವರ್ಕ್ ಹಾಕಿ ಕೊಡಕ್ಕೆ ಒಳಗಿದ್ರು ಸಾಲ್ಯಾಗ. ಆಮೇಲೆ ಆಯಾರು ಒಳಗಿದ್ರು. ಇದು ಯಾರಿಗೂ ಗೊತ್ತಿಲ್ಲದ ಆದದ ಐತಿ. ಇದು ಸುಮ್ಮನೆ ಬೇಕಂತ ನ್ಯೂಸ್ ಮಾಡ್ಬೇಕಂತ ಮಾಡ್ಯಾರು. ಸಾಲಿ ನಮ್ಮ ಊರ ಹೆಸರು ಕೆಡಿಸ್ಬೇಕಂತ ಮಾಡ್ಯಾರು. ಇದರಿಂದ ಏನಾರ ಸೂಕ್ತ ಕ್ರಮ ಅವ್ರ ಮ್ಯಾಗ ಕಾನೂನು ಕ್ರಮ ತೊಗೋಬೇಕಂದ್ರೆ ಶಿಕ್ಷಣ ಅಧಿಕಾರಿಗಳು ನಾವು ಮನವಿ ಮಾಡ್ತೇವೆ.
ಕುಡುಕರಿಂದ ಕೆಡುತ್ತಿರುವ ಕನ್ನಡ ಶಾಲೆಗಳು. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಜಾಬಾಪುರದಲ್ಲಿ ಸರ್ಕಾರಿ ಕನ್ನಡ ಶಾಲೆಯ ಸುಳ್ಳು ಸುದ್ದಿಯ ಪ್ರಕರಣ ರೊಚ್ಚಿಗೆದ್ದ ಗ್ರಾಮಸ್ಥರು. ಹೌದು, ಸ್ಥಳೀಯ ಕುಡುಕರಿಗೆ ಸಂಜೆ ವೇಳೆ ಸರ್ಕಾರಿ ಶಾಲೆಯ ಕಟ್ಟೆಯ ಆವರಣದ ಮೇಲೆ ಸಾರಾಯಿ ಕುಡಿಯಲು, ಸಿಗರೇಟು ಸೇದಲು ನಿರಾಕರಿಸಿದ್ದಕ್ಕಾಗಿ ಶಾಲಾ ಮುಖ್ಯೋಪಾಧ್ಯಾಯರ ಮೇಲೆ ಏನಾದರೂ ಗೂಬೆ ಕೂರಿಸಲು ನಾನಾ ಪ್ರಯತ್ನ. ಎಸ್, ವಿದ್ಯಾರ್ಥಿಗಳು ಶಾಲೆಯ ಸಸಿಗಳ ಕುಂಡಾದಲ್ಲಿ ನೀರು ಹೆಚ್ಚಾಗಿ ನೀರು ಕೆಳಗಡೆ ನೆಲಕ್ಕೆ ಬಿದ್ದು ಅದನ್ನ ಕಂಡ ವಿದ್ಯಾರ್ಥಿಗಳು ಬಟ್ಟೆಯಿಂದ ಸ್ವಚ್ಛಗೊಳಿಸಲು ಮುಂದಾದ್ರು. ಅದನ್ನು ಕಂಡ ಕುಡುಕನೊಬ್ಬ ವಿಡಿಯೋ ಮಾಡಿ ಮುಖ್ಯೋಪಾಧ್ಯಾಯರ ಮೊಬೈಲ್ ವಾಟ್ಸಪ್ಗೆ ಕಳುಹಿಸಿ ಬ್ಲಾಕ್ ಮೇಲ್ ಮಾಡಲು ಪ್ರಾರಂಭ ಮಾಡಿದ್ದಾನೆ. ನಂತರ ಕೆಲವು ವರದಿಗಾರರಿಗೆ ಆ ವಿಡಿಯೋಗಳನ್ನ ಕಳುಹಿಸಿ ವರದಿಗಾರರಿಂದ ಮುಖ್ಯೋಪಾಧ್ಯಾಯರಿಗೆ ಫೋನ್ ಕರೆಗಳು ಬಂದಿದ್ದಾವೆ. ಆ ವರದಿಗಾರರ ಗೊಡ್ಡು ಬೆದರಿಕೆಗೆ ಮುಖ್ಯೋಪಾಧ್ಯಾಯರು ಹೆದರಲಿಲ್ಲ.
ಇನ್ನು ನಮ್ಮ ಬೇಳೆ ಬೇಯೋದಿಲ್ಲ ಅಂತ ಮನಗಂಡ ವರದಿಗಾರರು ಸತ್ಯಾಸತ್ಯತೆಗಳನ್ನ ತಿಳಿಯದೆ ಕುಡುಕನು ಬಿಟ್ಟ ವಿಡಿಯೋ ಆಧಾರದ ಮೇಲೆ ಸ್ಥಳೀಯರ ಹೇಳಿಕೆಗಳನ್ನು ಕೂಡ ಪರಿಗಣಿಸದೆ ತಮ್ಮ ಮನ ಬಂದಂತೆ ಸುಳ್ಳು ಸುದ್ದಿ ಮಾಡಿ ಗ್ರಾಮದ ಹೆಸರು ಕೆಡಿಸಲು ಮುಂದಾದವರ ಮೇಲೆ ಇದೀಗ ಗ್ರಾಮಸ್ಥರು ರೊಚ್ಚಿಗೆದ್ದು ಇಂಥವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ವಾಹಿನಿ ಮೂಲಕ ಆಗ್ರಹಿಸಿದ್ದಾರೆ. ಶಾಲೆ ಬಿಟ್ಟ ವೇಳೆ ವಿದ್ಯಾರ್ಥಿಗಳು ತಮ್ಮ ಮನೆಗೆ ಸೇರುವ ವೇಳೆ ಈ ಘಟನೆ ನಡೆದಿದೆ. ಈ ಘಟನೆ ಶಾಲೆಯ ಮುಖ್ಯೋಪಾಧ್ಯಾಯರ ಗಮನಕ್ಕೆ ಇಲ್ಲ ಅಂತ ಅಲ್ಲಿನ ಸ್ಥಳೀಯ ಶಾಲೆಯ ಮುಂದೆ ಇರುವಂತ ಶ್ರೀ ಲಕ್ಷ್ಮೀ ದೇವಿಯ ಗುಡಿಯ ಅರ್ಚಕರು ತಿಳಿಸಿದ್ದಾರೆ. ನೋಡಿ ಸಂಪೂರ್ಣ ಈ ಸುದ್ದಿಯನ್ನು, ಸತ್ಯ ಯಾವುದು, ಸುಳ್ಳು ಯಾವುದು. ವಿಡಿಯೋ ಮಾಡಿದ ಕುಡುಕನು ಶಾಲೆಗೆ ಬಂದು ಮುಖ್ಯೋಪಾಧ್ಯಾಯರಲ್ಲಿ ಕ್ಷಮೆ ಯಾಚಿಸಿದ್ದಾನೆ. ವರದಿಗಳು ಸಮಾಜದಲ್ಲಿ ಆಗುತ್ತಿರುವ ಅನ್ಯಾಯ, ದಬ್ಬಾಳಿಕೆ, ಭ್ರಷ್ಟಾಚಾರದ ವಿರುದ್ಧ ಸುದ್ದಿಗಳು ಆಗಬೇಕು. ನಮ್ಮ ಸುದ್ದಿಯಿಂದ ಆಗದೇ ಇರುವ ಕೆಲಸಗಳು ಪರಿವರ್ತನೆಯಾಗಬೇಕು. ಅನ್ಯಾಯದ ವಿರುದ್ಧ ಹೋರಾಡಬೇಕು. ನಮ್ಮ ಸ್ವಾರ್ಥಕ್ಕಾಗಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವುದು ವರದಿಗಾರರ ಲಕ್ಷಣವಲ್ಲ. ವರದಿಗಾರರಿಗೆ ಸಂಬಳವಿಲ್ಲ, ಗಿಂಬಳ ಜೊತೆ ಹೊಂದಾಣಿಕೆಯಾಗಬೇಕು. ಆದ್ರೆ ಮಾನ ಮರ್ಯಾದೆ ಬಿಟ್ಟು ನಿಲ್ಲಬಾರದು, ಅಷ್ಟೇ ನಮ್ಮ ಅನಿಸಿಕೆ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಏನು ಪ್ರಯೋಜನವಿಲ್ಲ. ಶಾಲಾ ಮಕ್ಕಳಲ್ಲಿ ಕೆಲಸ ಮಾಡಿಸುತ್ತಿದ್ದಾರೆ. ಇದಕ್ಕೆ ಏನಂತೀರಾ?
ಅಂಜಿಕೆ ಹಾಕೋದು, ಅಂಜಿಕೆ ಹಾಕೋದು, ಅಂಜಿಕೆ ಹಾಕೋದು.
ಗಪ್ಪಂಡು ವಿಡಿಯೋ ಮಾತಾಡ್ತೀನಿ ಈಗ ಮಾಡ.
ರವಿ, ಸಾಲಿ ಬಿಟ್ಟೈತಿ ಅದು.
ಸಾಲಿ ಬಿಟ್ಟೈತಿ.
ನಾ ಅದನ್ನ ಸಾಲಿ ಬಿಟ್ಟಾಗ ನಾ ಅದನ್ನ ಯಾರು ಅದನ್ನ ಕೇಳಬೇಡ, ಸಾಲಿ ಬಿಟ್ಟೈತಿ. ನಾನು ಎಲ್ಲಾ ಹುಡುಗರು ಹೊರಗೆ ಬಂದವು, ಟೀಚರ ಮತ್ತು ಒಬ್ಬ ಒಬ್ರು ವರ್ಕ ಅವು ಏನು ಕೆಲಸ ನಡ್ದವ್ರು. ಆಕಿ ಏನು ಮಾಡಂದಿಲ್ಲ ಆಕಿ ಹುಡುಗಿ. ನಾ ಡೈರೆಕ್ಟರ್ ನಾ ಕರಿಸಿ ನಾ ಹುಡುಗಿನ ಸಂಗ ನಾನು ವಿಡಿಯೋ ಮಾಡಿದ್ರು ಹೆಂಗಾತ ಅಂತ ಕೇಳಿದನ. ಆದ್ರೆ ವಿಡಿಯೋ ಮಾಡ್ಯಾರ ಯಾರ ತಂದ ಹೆಸರು ಹೇಳ್ದಲ್ಲ ನಾ. ಸಾಲಿ ಸಾಲಿ ಬಿಟ್ಟೈತಿ, ಸಾಲಿ ಬಿಟ್ಟೈತಿ ಹೇಳ. ಯಾಕಂದ್ರೆ ಟೀಚರ್ ಮಾಡಂದಿಲ್ಲ ಆಕಿ. ಆಕಿ ಡ್ಯೂಟಿ ಆ ಹುಡುಗಿನ ಕರೆದ ತಾಕೀತ್ ಮಾಡಿ, ನಿನಗೇನು ನಾ ವರ್ಷ ಅಂದಿನ, ನಾನು ಒಳಗೆ ಕೆಲಸ ನಡ್ದೈತಿ, ಸಾಲಿ ಬಿಟ್ಟೈತಿ ನಿನ್ಗೆ ಹೇಳ್ತಂತ ಕೇಳು. ಎಲ್ಲ ಹುಡುಗರು ಹೊರಗೆ ಬಂದವ, ಟೀಚರ್ ತಗ ಯಾರೂ ಇಲ್ಲ. ಈಗ ಒಬ್ಬಕ್ಕೆ ವರ್ಷ ಹುಡುಗಿ.
ಇನ್ನು ಗುಡಿ ಆಗಿದ್ದೇವೆ ಅದು.
ಹಾಂ, ನಾವು ಹೊರಗೆ ಇಲ್ಲೇ ಹೊರಗಿನ ಕಟ್ಟಿ ಮೇಲೆ ಕೂತನ್ನ ಇವ್ರು ಕ್ಯಾಮ್ರಾ ಮಾಡಾದಿರೋರು. ಹಾಂ, ಅವ್ರ ಟೀಚರ್ ಕಡೆ ಏನು ತಪ್ಪಿಲ್ಲ ನಿನ್ಗೆ ಹೇಳ್ದಂಗೆ ಕೇಳ. ಆಕಿನ ವರ್ಷ ಅಂದಿಲ್ಲ ನಿನಗೆ, ಯಾಕೆ ವರ್ಷ ನಿನಗೇನು ಅಂದ ನನಗೆ ಕೇಳ್ತಾಳೆ.
ಕರೆ ಪೇಪರ್ದಾಗ ಏನು ಹಾಕ್ಯಾರ ಗೊತ್ತೇನು? ಪಿನ್ಯಾಲ ಬಕೇಟ ಕೊಟ್ಟು ವರ್ಷಕ್ಕೆ ಹಚ್ಚಾರ ಹಾಕಿದಾರೆ ಪೇಪರ್ದಾಗ.
ಅವ್ರನ್ನ ಇವ್ರು ಮತ್ತೆ ಹಿಂಗೆ ಮಾಸ್ತೇ ಬರ್ಸಾರಣ್ಣ ಅವ್ರ.
ಸೇರ್ಲಾರ್ದ ಮಾಡಿದಾರ, ಅದನ್ನೇನ್ ವಿಚಾರ ಮಾಡ್ಬೇಡ್ರಿ. ಚಿಟ್ಟೆ ಉಗ್ದಿ ಚಲೋ ಮನುಷ್ಯ ಅದಾರ ಪಾಪ.
ಟೀಚರ್ ಬಾಳ ಪುಣ್ಯವಂತರ ಅವ್ರ. ಇಲ್ಲಿ ಮಂದಿ ಯಾಕೆ ಮಾಡ್ಬೇಕು ಹೇಳ್ರಿ.
ಈಗ ನಮ್ಮ ಮಕ್ಳು ಮತ್ತೆ ಇದು ಉಳಿಸಿದ್ ಒಂದ್ ಜರ ವರ್ಷ ಇರೋ ವರ್ಷ
ಇಲ್ಲಿ ಹನುಮಾನ್ ಗುಡಿ ಕಟ್ಟಿ ಮತ್ತೆ ಇದನ್ನ ಬಿಡ್ಸುದ್ ನಿಂದ್ ನೋಡಪ್ಪ, ಸಾಲಿ ಕಟ್ಟಿ.
ಈಗ ಯಾವ್ದಾರ ಕೂತ್ ಕೂತ್
ಒಟ್ಟು ಸಾಯಂಕಾಲ ಅವ್ರು ಇಲ್ಲಿ ಕೊಂಡಬಾರ್ದು.
ಸಾಯಂಕಾಲ ಒಟ್ಟ ಕುಂಡೋದಿಲ್ಲ. ಟೀಚರ್ಗೆ ಏನು ಬಂದ್ರ ನಾವ್ ಬಿಡುದಿಲ್ಲ. ನಮ್ಮ ಮಕ್ಕಳ ಬಾಳ ಚಲೋ ನೋಡ್ತಾರ ಅವ್ರ ಟೀಚರ್ ಪಾಪ.
ಪಾಪ.
ಅಂದ್ರೆ ನಿಮ್ಮ ಲೆಕ್ಕ ಮುದ್ದಮ್ಮ ಮಾಡಿದಾರ.
ಟೀಚರ್ಗಳು ಹಿಂಗಾರತಿ ಎಲ್ಲಾರು ಹಿಂಗ ಬಿಟ್ಬಿಡ್ಸಿ ಹಚ್ಕೊಟ್ರ ಟೀಚರ್ಗಳು ಹೆಂಗ ಬರಾರ ಯಾರು ಇಲ್ಲ ನಮ್ಮ ಊರ್ ನಮ್ಮ ಮಕ್ಳು ವಿದ್ಯೆ ಕಲ್ಸಾರ.
SDMC ಅಧ್ಯಕ್ಷ ನಾನು. ಇದೇನು ನ್ಯೂಸ್ ಮಾಡಿದಾರು ಇದೆಲ್ಲ ಫೇಕ್ ಐತಿ. ಮತ್ತು ಈ ಸುದ್ದಿ ಇವ್ರ ನ್ಯೂಸ್ ಮಾಡ್ಬೇಕಾಗಿರ ಫಸ್ಟ್ ನಮ್ಮ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳ ಒಂದು ಹೇಳಿಕೆಯನ್ನು ತಗೊಂಡು ಸತ್ಯಾಸತ್ಯಗಳನ್ನು ಪರಿಗಣಿಸಿ ಅದ್ರ ಮೇಲೆ ಇವ್ರು ನ್ಯೂಸ್ ಮಾಡಬೇಕಾಗಿತ್ತು. ಇದೇನು ನ್ಯೂಸ್ ಮಾಡಿದಾರು ಇದೆಲ್ಲ ಫೇಕ್ ಐತಿ. ಮತ್ತು ಇದನ್ನ ಯಾರು ನ್ಯೂಸ್ ಮಾಡಿದಾರು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತ ನಾವು ಕಾನೂನು ಒಂದು ಇದ ಮೊರೆ ಹೋಗ್ತಾ ಇದ್ವಿ.
ನಿನ್ನೆ ಒಂದು ಘಟನೆ ನಡೆದದ್ದು ಅದೆಲ್ಲ ಅದು ಮೊದಲಿಂದ ಅದು ಹಂಗೇನಿಲ್ಲ. ಹತ್ರ ಮೇಡಮ್ ಅಂತೂ ಒಳ್ಳೆ ರೀತಿ ಸ್ಕೂಲ್ ಆಗಲಿ ನಡ್ಸ್ಕೊಂಡು ಹೊಂಟಾರು. ಸುಳ್ಳ ಒಂದು ಒಂದು ನ್ಯೂಸ್ ಮಾಡಿ ಅದೊಂದು ಕೆಟ್ಟ ಹೆಸರು ಥರ ಮಾಡೋ ಸಲ ಮಾಡ್ಯಾರು. ನಮ್ಮ ಊರ ಹೆಸರು ಸುಲ ಕೆಟ್ಟ ಸುಲ ಮಾಡತ್ತಾರು. ಯಾವುದೇ ರೀತಿ ನಮ್ದು ಇಂಥ ಘಟನೆ ಯಾವತ್ತೂ ನಡೆದಿಲ್ಲ, ನಡೆಯುವುದಿಲ್ಲ.
ನಮ್ಮ ಸ್ಕೂಲೆಲ್ಲ ಎಲ್ಲ ಚಲೋ ನಡ್ದೈತಿ. ಹುಡುಗರು ಬರ್ತಾವು, ಸರಿಯಾಗಿ ಶಾಲೆ ಟೈಮ್ ಟು ಟೈಮ್ ಬಂದು ಶಾಲೆ ಕಲಿಸಿ ಹೋಗ್ತಾರೆ. ಅದೇನಂತ ಅಂತ ಏನಿಲ್ಲ. ಬಂದಾಗ ನಮ್ಮ ಜಾಬಾಪುರ ಗ್ರಾಮದಲ್ಲಿ ಸ್ಕೂಲ್ ಚಲೋ ನಡ್ದೈತಿ.
ಈ ಸ್ಕೂಲ್ಗೆ ಬಂದಾಗಿಂದ್ರ ಮಕ್ಕಳು ಹುಷಾರಾಗಿದಾವೆ ರೀ. ಹುಡುಗರು ಚೆನ್ನಾಗಿ ಅಭ್ಯಾಸ ಮಾಡತ್ತಾರ ರೀ. ಟೀಚರ್ಗಳೆಲ್ಲ ಚಲೋ ಅದಾರ ರೀ. ಯಾರೂ ಸುಮ್ಮ ಏನು ಅವ್ರ ಹೆಸರು ಕೆಡ್ಸೋ ಸಂಬಂಧ ಮಾಡಿದಾರೆ ಇಷ್ಟೇ.
ಬರ್ತೈತ್ರಿ ಕಾರಣ ಟೀಚರ್ ಮಾಡಿದಾರಿಲ್ಲ ಅವ್ರ ಮ್ಯಾಗ
ಒಂದ್ ಎಳಕ್ ಮನ್ಯಾಗ ಮಾಡಕ್ ಕಲಿಸಿದ್ರಿ ಅಂತ ಐತಿ.
ಅವ್ರು ಹೇಳಿಲ್ಲತ್ತ ಹುಡುಗರು ಹುಡುಗರು.
ಏನ್ ಈಗ ತಗೋ ಚಲೋ ಅಲ್ರಿ ಅವ್ರು
ಹುಡುಗರು ಕರ್ಕೊಂಡ್ ಬರಾಕ್ ಬರ್ತಾರು. ಅವ್ರದೇನ್ ಅವಶ್ಯಕತೆ ಐತಿ? ಅವ್ರ ಮೇಲೆ ನಾವು ಅದ ಮಾಡೋದು. ಅವರೇ ಇರ್ಬೇಕು ಇಲ್ಲಿ.
ಇದೇನು ಮುದ್ದ ಮುದ್ದ ಮಾಡಿದಾರೋ ಹೆಂಗೋ?
ಅವ್ರು ಮಾಡಿದ್ದು ನಮಗೇನ್ ಗೊತ್ತಾಗ್ತಿಲ್ಲ. ಅವ್ರ ತಿಳ್ಕೊಬೇಕಲ್ಲ ಇನ್ನ. ಹೇಳಿದಾರ ತಿಳ್ಕೊಳೋದಿಲ್ಲ ಇನ್ನ. ಮತ್ತೆ
ಮೋಸ
ಈಗ ಟೀಚರ್ಗಳು ಯಾರು ನಮ್ಮ ಹುಡುಗರು ಇದ್ದಾಗ ಸಿಕ್ಕಿಲ್ಲ. ನಮ್ಮ ಹುಡುಗರು ಮಕ್ಳು ನೀವು ಅಳಾಕ್ ಹೋಗ್ಬೇಡ್ರಿ ಟೀಚರ್. ನಿಮ್ಗೆ ಅಳ್ಸೋದೇನ್ ಹರಿಕೆ ಇರೋದಿಲ್ರಿ. ಚಲೋ ಅಲ್ರಿ, ಅಳ್ಬ್ಯಾಡ್ರಿ ನೀವು. ನಿಮ್ ಮ್ಯಾಲ ಯಾರು ಭೇದ ಭಾವನ ಮಾಡೋ ಮಂದಿ ಇಲ್ರಿ ಇಲ್ಲಿ.
ಪಾಪ ಯಾರಿಗೆ
<laughs>
ಅವ್ರು ಬಂದಾಗ ಸಾಲಿ ಸುಧಾರ್ಸಿದ್ ನೋಡುವ ಇದ.
ಯಾವ ಹುಡುಗ ಸಾಲಿ ಬರಂಗಿಲ್ಲ, ಫೋನ್ ಹಚ್ಚಿ ಕರೆಸ್ತಾರ.
ನನಗೆ ಬೇಕಲ್ಲ ಅದು.
ಹಲೋ ಮೇಡಮ್, ಕೇಳ್ತಿ ಮತ್ತೆ ಅದನ್ನ ಬಗ್ಗೆ.
ಮೇಡಮ್, ಆಗೈತಿ ಸಲ ತಪ್ಪಾಗಿತ್ತು ರೀ.
ನೋಡಪ್ಪ, ನಿಮ್ಮ ಸಾಲ ಐತಿ, ನೀವು ಅದೇರಿ, ಚಲೋ ಇರ್ತೇವು ಮಾಡ್ತೇವು ಅಂತಂದ್ರೆ ನಾವು ನಿಮ್ಮ ಜೋಡಿ ಇರ್ತೇವು. ಹೆಂಗಂತೀರಿ? ಇಷ್ಟ್ರ ಮ್ಯಾಗ ಇದನ್ನ ಮತ್ತೊಂದೇನಿಲ್ಲ. ಮತ್ತೇನಾರ ಹೆಂಗೆ ಇತ್ತಂದ್ರೆ ಬಂದು ನಮಗೆ ಸಮ್ಮುಖವಾಗಿ ನೇರ ನೇರ ಹೇಳ್ತು ಬರ್ರಿ.
ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.